Kiran, ನಾವು ಗಮನಿಸ್ತಾ ಇದೀವಿ ಎಲ್ಲರನ್ನ ಕೂಡ ಹೊರಗೆ ಕರ್ಕೊಂಡು ಹೋಗ್ತಾ ಇರೋದನ್ನ ಮಾರ್ಷಲ್ಗಳು. ಯಾಕಂದ್ರೆ ಅವ್ರನ್ನ ಹೊರಗೆ ನಡೆಯುವಂತೆ ಸ್ಪೀಕರ್ ಸೂಚನೆ ಕೊಟ್ಟರು, ಆದ್ರೂ ಅವರು ಹೊರ ನಡೀತಾ ಇರ್ಲಿಲ್ಲ.
ಅಲೆಮಾರಿಗಳಿಗೆ 100 ಕೋಟಿ ಅಭಿವೃದ್ಧಿ ಕೊಟ್ಟಿದ್ದಾರೆ.
ಹಾಗಾಗಿ ನಾವು ಗಮನಿಸ್ತಾ ಇದೀವಿ ಶಾಸಕ Munirathna ಹಾಗೂ ಚನ್ನಬಸಪ್ಪ ಅವರನ್ನ ಹೊರಗಡೆ ಕರ್ಕೊಂಡು ಹೋಗ್ತಾ ಇರೋದನ್ನ, ಎತ್ಕೊಂಡು ಹೊರಗಡೆ ಹೋಗ್ಲಾಗ್ತಾ ಇದೆ, ಅಂದ್ರೆ ಅವರನ್ನ ಹೊರ ಹಾಕಲಾಗ್ತಾ ಇದೆ.
ಅದೇ ನಿಟ್ಟಿನಲ್ಲಿ ಇವತ್ತು ಹಿಂದುಳಿದ ವರ್ಗದಿಂದ ಪ್ರವರ್ಗ ಒಂದನ್ನ ಬಡ್ಜೆಟ್ ಬುಕ್ ಅಲ್ಲಿ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ.
ಸ್ಪೀಕರ್ ಅಮಾನತಿನ ಆದೇಶವನ್ನು ಹೊರಡಿಸಿದ್ದಾರೆ.
ಭಾರತ್ ಮಾತಾ ಕಿ. ಇದು ನನಗೆ ಸಂಬಂಧಪಟ್ಟಂಗೆ DK Shivakumar ಅವರು ಅವರ ಒಂದು ಇನ್ಸ್ಟ್ರಕ್ಷನ್ ಮೇಲೆ ಇವತ್ತು ನನಗೆ ಹಿಂಗ್ ಮಾಡಿದ್ದಾರೆ. ಅವ್ರ ಬಗ್ಗೆ ನಾನು ನಿನ್ನೆ ಅಸೆಂಬ್ಲಿಯಲ್ಲಿ ಮಾತಾಡಿದ್ದಕ್ಕೆ ನನಗೆ ಈ ಶಿಕ್ಷೆ ಕೊಟ್ಟಿದ್ದಾರೆ.
6 ತಿಂಗಳ ಕಾಲ ಅಮಾನತು ಮಾಡಿರುವಂತದ್ದು.
ಅವರು ಇನ್ನೂ ಹೆಚ್ಚಿಗೆ ಮಾಡ್ಬೇಕಂದ್ರು, ಆದ್ರೆ ಸ್ಪೀಕರ್ ಅವರು ಇದು ತಪ್ಪಾಗತ್ತೆ ನಿಮ್ಮ ಮಾತು ಅಂತ ಹೇಳಿ ಈಗ 6 ತಿಂಗಳು ಮಾಡಿದ್ದಾರೆ.
ಪ್ರತಿಮಾ ಇಲ್ಲಿ ನೋಡ್ತಿರ್ಬೋದು, Munirathna ಅವರು ಸೇರಿದಂತೆ ಚನ್ನಬಸಪ್ಪ ಸೇರಿದಂತೆ 18 ಶಾಸಕರು ಯಾರು.
ಎಸ್ ಎಸ್
ನಮಗೆ ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇದು ನೀವು ಮಾಡಬಾರ್ದು ಮಾಡಿದ್ರಿ. ಈಗ ನಾವೇನು ಮಾಡಿದೀವಿ ಅಪರಾಧ? ಅಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ವ, ಅವ್ರಿಗೆ ರಕ್ಷಣೆ ಕೊಡ್ತೀರಿ, ಶಾಸಕರಿಗೆ ಹೊರಗಡೆ ಹಾಕ್ತೀರಿ, ಶಾಸಕರಿಗೆ ಹೊರಗಡೆ ಹಾಕ್ತೀರಿ. ಇದು ಪ್ರಜಾಪ್ರಭುತ್ವದ ವಿರೋಧಿ, ಪ್ರಜಾಪ್ರಭುತ್ವದ ವಿರೋಧಿ. ನಾವು ನ್ಯಾಯ ಕೇಳಿದ್ವಿ, ಹನಿ ಟ್ರಾಫಿಕ್ ಶಕ್ತಿ ಕೊಡ್ತೀರಿ, ಹನಿ ಟ್ರಾಫಿಕ್ ಶಕ್ತಿ ಕೊಡ್ತೀರಿ, ಹನಿ ಟ್ರಾಫಿಕ್ ಶಕ್ತಿ ಕೊಡ್ತೀರಿ, ಹನಿ ಟ್ರಾಫಿಕ್ ಕಾಂಗ್ರೆಸ್ ಸರ್ಕಾರ ಶಕ್ತಿ ಕೊಡ್ತಾ ಇದೆ. ಮಂತ್ರಿಗಳಿಗೆಲ್ಲ ಮನೆ ಕಳಿಸ್ತಾ ಇದ್ದಾರೆ. ಅನ್ಯಾಯ ಮಾಡ್ತಾ ಇರುವಂತದ್ದನ್ನ ವಿರೋಧ ಮಾಡಿದ್ರೆ
ಸರ್, ಯಾವ ಕಾರಣಕ್ಕೆ ನಿಮ್ಮನ್ನ ಸಸ್ಪೆಂಡ್ ಮಾಡಿದ್ರು?
Honey Trap ಅನ್ನು ವಿರೋಧ ಮಾಡಿದ್ದಕ್ಕೆ, Honey Trap ಅನ್ನು ವಿರೋಧ ಮಾಡಿದ್ದಕ್ಕೆ ನಮ್ಮನ್ನೆಲ್ಲ ಹೊರ ಕಳಿಸಿದ್ದಾರೆ. ನಾವು ಯಾವ ತಪ್ಪನ್ನು ಮಾಡಿಲ್ಲ, ನಾವು ಯಾವ ತಪ್ಪನ್ನು ಮಾಡಿಲ್ಲ.
ಸರ್
ನೋಡಿ, ಇವತ್ತು ಸರ್ಕಾರ ಇವತ್ತು ಇದಕ್ಕೆಲ್ಲ ಸ್ಪೀಕರ್ ಅವರೇ ಹೊಣೆ. ಇವತ್ತು ಮೊದಲು ಅವಕಾಶ ಕೊಟ್ಟಿದ್ದು ಸ್ಪೀಕರ್ ಅವರು ತಪ್ಪು. ಇದಕ್ಕೆ ಯಾವುದೇ ನಿಯಮದಡಿ ಇವತ್ತು ಸ್ಪೀಕರ್ ಅವರು ಸದನದಲ್ಲಿ Honey Trap ವಿಷಯವನ್ನ ಯಾವುದೇ ನಿಯಮದಡಿ ಅವತ್ತು ಅವಕಾಶ ಕೊಡದಲೆ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಇವತ್ತು ಅವಕಾಶ ಕೊಟ್ಟು ಕಾಂಗ್ರೆಸ್ ಸರ್ಕಾರನ ಗೊಂದಲದಲ್ಲಿ ಇಡ್ತಾವ್ರೆ. ಮೇನ್ ಇವತ್ತು ಸ್ಪೀಕರ್ ಅವರು ನಮ್ಮನ್ನ ಸಸ್ಪೆಂಡ್ ಮಾಡ್ಬೇಕಾದ್ರೆ ಸತ್ಯದ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಸತ್ಯವನ್ನ ನಾವು ಹೇಳಿದಕ್ಕೆ ಯಾರು Honey Trap ಮಾಡಿದ್ದಾರೆ, ಯಾರು Honey Trap ಒಳಗಾಗಿದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕು, ಸತ್ಯವನ್ನ ತನಿಖೆ ಮಾಡಿ ಅಂತ ಹೇಳಿ ನಾವು ಸ್ಪೀಕರ್ ಮುಂದೆ ಹೋಗಿ ಗಲಾಟೆ ಮಾಡಿದ್ ನಿಜ. ಅವ್ರನ್ನ ರಕ್ಷಣೆ ಮಾಡಕ್ ಹೋದಾಗ ನೀವು ಈ ಸ್ಥಾನದಲ್ಲಿ ಕೂತ್ಕೊಂಡು ಸಜನ ಪಕ್ಷಪಾತವಾಗಿ ವರ್ತಿಸ್ಬೇಡ್ರಿ, ಸತ್ಯವನ್ನ ಹೇಳಿ, ನೀವು ಪಕ್ಷಾತೀತವಾಗಿ ಕೆಲಸ ಮಾಡಿ ಅಂತ ಹೇಳಿ ನಾವು ಹೋರಾಟವನ್ನ ಮಾಡಿದ್ವು. ಆದ್ರೂ ಕೂಡ ಸ್ಪೀಕರ್ ಅವರು ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡಿದ್ದಾರೆ, ಸತ್ಯವನ್ನ ಮುಚ್ಚಿಟ್ಟಿದ್ದಾರೆ. ಇದರಿಂದ ಯಾರ್ಯಾರಿದ್ದಾರೆ ತನಿಖೆ ಆಗ್ಬೇಕು, ಸಿಬಿಐ ತನಿಖೆ ಆಗ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀವಿ.
ಸರ್, ಗೂಂಡಾಗಿರಿ ಗೂಂಡಾಗಿರಿ ಅಂತಿದ್ದಾರೆ ಅವರು.
ಯಾರು
ನೀವು ಗೂಂಡಾಗಿರಿ ಮಾಡಿದ್ರಿ, ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದ್ರಿ, ಗೂಂಡಾಗಿರಿ ಮಾಡಿದ್ರಿ ಅಂತ.
ನೋಡ್ರಿ, ನಾನು ಒಂದೇ ಪ್ರಶ್ನೆ ಕೇಳೋ ಸ್ಪೀಕರ್ ಅವ್ರಿಗೆ, ನೀವು ಯಾರು ಚೀಟಿ ಕೊಟ್ರು? ಸ್ಪೀಕರ್ ಅವಕಾಶ ಕೊಡ್ಬೇಕಾದ್ರೆ ಯಾವ ಮಂತ್ರಿ ಬಂದಲ್ಲಿ ಮಾತಾಡಿದ್ರು ಸ್ಪೀಕರ್ ಹತ್ರ? ಬಹಳ ಮುಖ್ಯವಾಗಿ ಸ್ಪೀಕರ್ ಅವರು ಪರ್ಮಿಷನ್ ಕೊಟ್ಟಿದ್ದು ತಪ್ಪು.
ಇರೇ ಇರೇ ಮಾತಾಡಿ.
ಪರ್ಮಿಷನ್ ಕೊಟ್ಟು
ಸೊ ಒಬ್ಬೊಬ್ಬರೇ ಶಾಸಕರನ್ನ ಹೊರ ಹಾಕ್ತಾ ಇದ್ದಾರೆ ಮಾರ್ಷಲ್ಗಳು. ಕೈಕಾಲು ಹಿಡಿದು ಎತ್ಕೊಂಡು ಬಂದು ಸದನದಿಂದ ಹೊರ ಹಾಕ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದೀವಿ. ಯಾಕಂದ್ರೆ ಈಗಾಗಲೇ 18 ಶಾಸಕರನ್ನ ಅಮಾನತು ಮಾಡಿದ್ದಾರೆ ಸ್ಪೀಕರ್. ಅವರನ್ನ ಹೊರ ಹೋಗುವಂತೆ ಸೂಚನೆ ಕೂಡ ಕೊಟ್ಟರು. ಆ ಸೂಚನೆ ಬಂದ ಮೇಲೆ ಕೂಡ ಯಾರು ಹೊರ ಹೋಗದಂತಹ ಹಿನ್ನೆಲೆಯಲ್ಲಿ ಅವರನ್ನ ಹೊರ ಹಾಕ್ತಾ ಇದ್ದಾರೆ ಮಾರ್ಷಲ್ಗಳು. ಶಾಸಕರನ್ನ ಹೊತ್ತು ತರ್ತಾ ಇರುವಂತಹ ಮಾರ್ಷಲ್ಗಳನ್ನ ಗಮನಿಸ್ತಾ ಇದ್ದೀವಿ. ಈಗಾಗಲೇ ಮಾತನಾಡ್ತಾ ಹೇಳ್ತಾ ಇದ್ರು, ಇದು ನಾವು ಸತ್ಯವನ್ನ ಮಾತನಾಡಿದ್ವಿ, ಹಾಗಾಗಿ ನಮ್ಮನ್ನು ಹೊರ ಹಾಕಿದ್ದಾರೆ ಅಂತ ಶಾಸಕ Munirathna ಮಾತನಾಡಿದ್ರು. ಚನ್ನಬಸಪ್ಪ ಅವರನ್ನು ಹೊರ ಹಾಕಲಾಯಿತು. ಪ್ರತಿಯೊಬ್ಬರನ್ನು ಶಾಸಕರನ್ನು ಕೂಡ ಒಬ್ಬೊಬ್ಬರನ್ನಾಗಿ ಮಾರ್ಷಲ್ಗಳು ಹೊರತರ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಬೆಳಗಿನಿಂದ ನಡೀತಾ ಇರುವಂತಹ ಹೈಡ್ರಾಮಾ. ಶಾಸಕ ಭರತ್ ಶೆಟ್ಟಿ ಮಾತನಾಡ್ತಿದ್ದಾರೆ.
50% loot what the government has done in the state of Karnataka.
ಅಗೌರವವನ್ನು ತೋರಿದ್ರು ಪೀಠಕ್ಕೆ ಸ್ಪೀಕರ್ಗೆ ಅನ್ನುವಂತಹ ಕಾರಣಕ್ಕಾಗಿ ಗದ್ದಲದ ಹಿನ್ನೆಲೆಯಲ್ಲಿ ಅಮಾನತಿನ ಆದೇಶ ಹೊರಬಿದ್ದಿದೆ. ಸ್ಪೀಕರ್ 18 ಬಿಜೆಪಿ ಶಾಸಕರನ್ನ ಅಮಾನತು ಮಾಡಿದ್ದಾರೆ. ನಂತರ ತಕ್ಷಣವೇ ಸದನದಿಂದ ಹೊರ ಹೋಗುವಂತೆ ಸೂಚನೆ ಕೂಡ ಕೊಟ್ಟರು. ಈಗ ಒಬ್ಬೊಬ್ಬರಾಗಿ ಶಾಸಕರನ್ನ ಮಾರ್ಷಲ್ಗಳು ಹೊರಗೆ ಹೊತ್ತೊಯ್ತಾ ಇದ್ದಾರೆ, ಹೊರಗೆ ಹಾಕಲಾಗ್ತಾ ಇದೆ. ಮುಂದಿನ 6 ತಿಂಗಳು ವಿಧಾನಸಭೆಯ ಪ್ರಾಂಗಣಕ್ಕೆ ಪ್ರವೇಶಕ್ಕೆ ಅವಕಾಶ ಇಲ್ಲ.
ಒಬ್ರು ಜವಾಬ್ದಾರಿ ಸಚಿವರು ಅವ್ರ ಮೇಲೆ Honey Trap ಪ್ರಕರಣ ಈ ದೇಶದಲ್ಲಿ ಆಗ್ಬಾರ್ದು ಅಂತ ಮಾಡಿದ್ದಕ್ಕೆ ಇವತ್ತು ಬಹಳ ಒಂದು ಅನ್ಯಾಯ ಮಾಡಿದ್ದಾರೆ. ಇದಕ್ಕೆ ನಾವು ಧಿಕ್ಕಾರ ಮಾಡ್ತಾ ಇದ್ದೀವಿ.
ಇವತ್ತು ಸ್ಪೀಕರ್ ಅವರು ನಾವ್ ಯಾವತ್ತೇ ಅದು one side one side speaker one side ಅಂತಕ್ಕಂಥ ಮಾತನ್ನು ಹೇಳಿದ್ವಿ.
ಹೋಗ್ತಾ ಧನ್ಯವಾದಗಳು.
ಇವತ್ತು ಅದೇ ತೀರ್ಮಾನವನ್ನು ಅವ್ರು ಮಾಡಿದ್ದಾರೆ. ನಾವು ಒಬ್ಬ ಸಚಿವರು ಹನಿ ಟ್ರಾಪಿಗೆ ಒಳಗಾಗ್ತಾ ಇದ್ದಾರೆ.
ಬೈರತಿ ಬಸವರಾಜ್, ಅಶ್ವಥ್ ನಾರಾಯಣ್, ಸಿಕೆ ರಾಮಮೂರ್ತಿ, ದೊಡ್ಡನಗೌಡ ಪಾಟೀಲ್, ಯಶ್ಪಾಲ್ ಸುವರ್ಣ, ಭರತ್ ಶೆಟ್ಟಿ ಸೇರಿದಂತೆ 18 ಶಾಸಕರನ್ನ ಅಮಾನತು ಮಾಡಲಾಗಿದೆ. ಆ 18 ಶಾಸಕರನ್ನ ಹೊರಹಾಕಿದ್ದಾರೆ ಮಾರ್ಷಲ್ಸ್. ಸ್ಪೀಕರ್ ಸೂಚನೆಯ ಮೇರೆಗೆ ಅವರನ್ನು ಸದನದಿಂದ ಹೊರ ಹೋಗುವಂತೆ ಸೂಚನೆ ಕೊಡಲಾಯಿತು. ಹೊರ ಬರದಂತಹ ಶಾಸಕರನ್ನ ಹೊರಗೆ ಹೊತ್ತೊಯ್ದ್ರು ಮಾರ್ಷಲ್ಗಳು. ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದಂತಹ ಹಿನ್ನೆಲೆಯಲ್ಲಿ ಈ ಅಮಾನತಿನ ಶಿಕ್ಷೆಯನ್ನ ವಿಧಿಸಲಾಗಿದೆ. ವಿಧಾನಸೌಧದಿಂದ ಲೈವ್ ವಿಜುವಲ್ಸ್ ಅನ್ನ ನಾವೀಗ ನೋಡ್ತಾ ಇದೀವಿ. ಬೆಳಗಿನಿಂದ ಭಾರಿ ಹೈಡ್ರಾಮಾ.
ನಾವು ಇಲ್ಲಿ ಸದನದಿಂದ ಹೊರಹಾಕುವಂತಹ ರೀತಿಯಲ್ಲಿ ಒಂದು ಸನ್ನಿವೇಶಗಳನ್ನ ನೋಡ್ತಾ ಇರ್ಬೋದು. ವಿಧಾನಸಭೆಯ ನಾವೀಗ ನಮ್ಮ ಕ್ಯಾಮರಾಮನ್ ಪ್ರಾಣೇಶ್ ತೋರಿಸ್ತಾ ಇದ್ದಾರೆ. ವಿಧಾನಸಭೆಯ ಸಭಾಂಗಣದಿಂದ ಒಬ್ಬೊಬ್ಬರನ್ನೇ ಶಾಸಕರನ್ನ ಅಮಾನತುಗೊಂಡಿರುವಂತಹ ಶಾಸಕರನ್ನ ಹೊರಹಾಕುವಂತಹ ಒಂದು ಸನ್ನಿವೇಶಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಈಗ ಕಲಬುರಗಿ ಗ್ರಾಮಾಂತರ ಶಾಸಕ ಬಸವರಾಜ ಮತ್ತಿಮೂಡ ಅವರನ್ನ ಮಾರ್ಷಲ್ಗಳು ಬಲವಂತವಾಗಿ ಸದನದಿಂದ, ಅಂದ್ರೆ ಸ್ಪೀಕರ್ ಆದೇಶದ ಮೇರೆಗೆ ಅವರನ್ನ ಸದನದ ಹೊರಹಾಕುವಂತಿರುವಂತಹ ಒಂದು ದೃಶ್ಯವನ್ನ ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ಶಾಸಕರಾದಂತಹ Munirathna ಮತ್ತು ವಿಧಾನಸಭೆ ವಿಪಕ್ಷ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್, ಶಾಸಕರಾದಂತಹ ಚನ್ನಬಸಪ್ಪ, ಅದೇ ರೀತಿ CK Ramamurthy, BP Harish, ಹೀಗೆ ಹಲವು ಅಮಾನತುಗೊಂಡಂತಹ ಶಾಸಕರನ್ನು ಒಬ್ಬೊಬ್ಬರನ್ನಾಗಿ ಸದನದಿಂದ ಹೊರಹಾಕುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ. ಶಾಸಕರೆಲ್ಲರೂ ಕೂಡ ಸದನಕ್ಕೆ ಇವತ್ತು ಅಮಾನತಾಗುವ ಮುನ್ನವೇ ಕೇಸರಿ ಮತ್ತು ನೀಲಿ ಶಾಲುಗಳನ್ನ, ಪಟ್ಟಿಗಳನ್ನ ಧರಿಸಿಕೊಂಡವರು ಸದನಕ್ಕೆ ಹಾಜರಾಗಿದ್ರು. ಆದ್ರೆ ಆ ಸಂದರ್ಭಕ್ಕೆ ಶಿಸ್ತು ಕ್ರಮ ಕೈಗೊಳ್ತಾರೆ ಅನ್ನುವಂತ ಒಂದು ಸೂಚನೆ ಇತ್ತು ಬಿಜೆಪಿ ಶಾಸಕರುಗಳಿಗೆ. ಆದ್ರೆ ಅದು ಇಷ್ಟು ದೊಡ್ಡ ಮಟ್ಟಕ್ಕೆ ಆಗುತ್ತೆ ಅನ್ನುವಂತ ಯಾವುದೇ ಸೂಚನೆಗಳಿರ್ಲಿಲ್ಲ. ಒಂದು ಅಧಿವೇಶನಕ್ಕೆ ಅಥವಾ ಒಂದು ದಿನದ ಮಟ್ಟಿಗೆ ಅಥವಾ ಒಂದು ವಾರದ ಮಟ್ಟಿಗೆ ಅಮಾನತು ಮಾಡಬಹುದು ಅನ್ನುವಂತ ನಿರೀಕ್ಷೆ ಬಿಜೆಪಿ ಶಾಸಕರಲ್ಲಿತ್ತು. ಆದ್ರೆ ಯಾವುದೇ ರೀತಿಯಾದಂತಹ ಇಷ್ಟು ದೊಡ್ಡ ಮಟ್ಟದ ಒಂದು ಅಮಾನತು ಪ್ರಕ್ರಿಯೆಯನ್ನ, ನಿರ್ಧಾರವನ್ನ ಸ್ಪೀಕರ್ ಅವರು ಕೈಗೊಳ್ತಾರೆ ಅನ್ನುವಂತ ಊಹೆ ಕೂಡ ವಿಪಕ್ಷಗಳ ಶಾಸಕರಿಗೆ ಇರಲಿಲ್ಲ.